ಯಾರಿಗೂ ಕಾಣದಂತೆ ಹಾಡಿದ ಸಾಲಿನಲ್ಲಿ ಪ್ರಾಣದಂತೆ.
ಗೈಸ್, ಬನ್ನಿ ಗೈಸ್, ಫೈನಲಿ ಮನೆಗೆ ಬಂದೇನಿ ಈಗ. Hello guys, welcome back to my YouTube channel. ಮತ್ತೆ ಭಾಳ ದಿನ ಆದ್ಮೇಲೆ ವ್ಲಾಗ್ ಸ್ಟಾರ್ಟ್ ಮಾಡಾಕತ್ತೀನಿ. ಬರೀ ಆದಷ್ಟು ತೋಡ ಮಾಡ್ಕೋತಾ ಇರ್ತೀನಿ, ಆದ್ರೆ ಟೈಮ್ ಸಿಗ್ತಾಯಿಲ್ಲ ಮಾಡೋಕ್ಕೆ. ಅದಕ್ಕೆ ಬರ್ರಿ ಈಗ ಈಗ ಹೊಂಟೈತೆ ಅಲ್ಲಪ್ಪ ಅಂದ್ರೆ ಬ್ಯಾಕ್ ಟು ನಮ್ಮ ಊರಿಗೆ. ಎದಕ್ಕಪ್ಪ ಅಂದ್ರೆ ಹಾಗೆ ಒಂದು ಒಂದು ವೀಕ್ ಸ್ವಲ್ಪ ಕೆಲಸದ ಮ್ಯಾಗ ಹೊಂಟೀನಿ ಊರಿಗೆ. ಬರ್ರಿ ಹೋಗಮ್ಮಂತ, ನಮ್ಮ ಊರಿನ ಹವಾ ಸಿರಿ ತೋರಿಸ್ತೀನಿ ನಿಮಗೆ. ಬರ್ರಿ ಹೋಗಮ್ಮಂತ, ಈಗ ರೆಡಿ ಗಿಡಿಯಾಗಿ ಸಿಗ್ತೀನಿ ನಿಮಗೆ. ಬಾಯ್. ಈಗ ರೆಡಿಯಾಗಿ ಹೊಂಟೀನಿ. ಬರ್ರಿ ಈಗ ಕೀಲಿ ಗೀಲಿ ಹಾಕಿ ಸೀದಾ ಹೋಗೋದು. ಬರ್ರಿ, ನಿಮಗೆ ಬಸ್ಸಿನ ಟೈಮಿಂಗ್ಸ್ ಹೇಳ್ತೀನಿ. ಫೈನಲಿ ಎಲ್ಲಿ ಬಂದ? ಗೋವರ್ಧನ್ ಥಿಯೇಟರ್ ಬಲ್ಲಿ ಬಂದೀನಿ. ಬರ್ರಿ ಈಗ ಬಸ್ ಬರ್ರ ಹತ್ಕೊಂಡು ಹೋಗೋದೆ. ಭಾಳ ರಶ್ ಐತಿ ಗಾಯ್ಸ್, ವಿಡಿಯೋ ಮಾಡಕ್ಕೇನು ಆಗಲ್ಲ. ಬರ್ರಿ, ಬಸ್ನಾಗ ಹೋಗಿ ಸಿಗ್ತೀನಿ ನಿಮಗೆ. ಬರ್ರಿ ಗೈಸ್, ಫೈನಲಿ ಈಗ ಎಲ್ಲಪ್ಪ ಅಂದ್ರೆ ಒಳಗೆ ಬಸ್ನಾಗ ಬಂದು ಕೂತೀನಿ ಈಗ. ಬರ್ರಿ, ಹೆಂಗ ಅಂತ ತೋರಿಸ್ತೀನಿ. ಇನ್ನೂ ಯಾರು ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಬರ್ರಿ ಗೈಸ್. ಬಂದು ಹಾಫ್ ಅನ್ ಅವರ್ ಅದ ಬಸ್ ಬಂದು ಬಸ್ನಾಗ ಕೂತಿ ಹೊಂಟೀನಿ. ಬರ್ರಿ ಹೋಗೋಣ ಅಂತ. ನಮ್ಮ ಊರ್ನ ಹಂಗೆ ನೀವು ಸ್ವಲ್ಪ ನೋಡೋಣ, ಟೈಮ್ ಸಿಕ್ಕರೆ ತೋರಿಸ್ತೀನಿ, ಟೈಮ್ ಇರ್ಲಿಲ್ಲ ನೋಡೋಣ ಗೈಸ್. ಆದ್ರೆ ನಮ್ಮ ಹೊಲ ಮಾತ್ರ ತೋರಿಸ್ತೀನಿ ಗೈಸ್, ನಮ್ಮ ಲ್ಯಾಂಡ್ ತೋರಿಸ್ತೀನಿ ಬರ್ರಿ. ನೀವು ಹೋಗೋತಕ್ಕ ಸಿನಿಮೆಟಿಕ್ ಎಂಜಾಯ್ ಮಾಡ್ರಿ. ಬರ್ರಿ, ನಮ್ಮ ಬಿಜಾಪುರಕ್ಕೆ ಹೋಗಿ ಸಿಗ್ತೀನಿ ನಿಮಗ. ಬರ್ರಿ.
ಫಸ್ಟ್ ಟೈಮ್ ನಿನ್ನ ನೋಡಿದಾಗ ನನ್ನ ಹಾರ್ಟು ಚಿಟ್ಟೆಯಾಗಿ ಹಾರಿತು. ನೆಕ್ಸ್ಟ್ ಟೈಮ್
ಬಾಯ್, ಈಗ ಇಲ್ಲಿ ಬಂದು ಊಟ ಮಾಡಕ್ಕ ಬಂದೀವಿ ಈಗ. ಬಟ್ ಏನಾದ್ರೂ ಊಟ ಏನ್ ಮಾಡಲ್ಲ, ಆಗಾಗಲೇ ಮಾಡ್ಕೊಂಡ್ ಬಂದೀನಿ. ಈಗ ಅಲ್ಲಿ ಹೋಗಿ ಏನ್ರ ಟ್ರಿಪ್ ತಗೊಂಡು ಹೋಗಿ ಬರ್ತೀವಿ. ಗೈಸ್, ಫೈನಲಿ ಚಿಪ್ಸ್ ತೊಗೊಂಡು ಹೊಂಟೀನಿ ಈಗ. ಬರ್ರಿ ಒಳಗೆ ಹೋಗಿ, ಮತ್ತೆ ಒಳಗೆ ಹೋಗಿ ಹೋಗಿ
ನಿನ್ನ ನೋಡಿದಾಗ ಮನಸ್ಸು ನನ್ನ ಬಿಟ್ಟು ನಿನ್ನ ಸೇರಿತು. ಎವ್ರಿ ಟೈಮ್ ನಿನ್ನ ನಾ ನೋಡಿದಾಗ ಕತ್ತೀನಿ ನನ್ನೆ ಮೆಲ್ಲ ಲವ್ you ಕಣೋ, ಲವ್ You ಕಣೋ.
ಇಲ್ಲೇ ತಂದು ಬೊಮ್ಮೆ ಬರ್ರಿ, ಸಿನಿಮಾಟಿಕ್ ಎಂಜಾಯ್ ಮಾಡಿ ಸೀದಾ.
ಸಂಪಿಗೆ ಚೆಂಡು ರೋಜಾ ಹೂವ.
ಬ್ರೋ, ಈ ತರ ಮಾರಿದ್ರೆ ಯಾರ್ ತಗೋತಾರ ಬ್ರೋ?
ಹೂವಿನ ಬಾಣದಂತೆ ಯಾರಿಗೂ ಕಾಣದಂತೆ ಹಾಡಿದ ಸಾಲಿನಲ್ಲಿ ಪ್ರಾಣದಂತೆ.
ಅಯ್ಯೋ ಹೋಗುವ ಸಂಡೇ ಸಂಪಿಗೆ, ಮಂಡೆಗೆ ಮಲ್ಲಿಗೆ, ಟ್ಯೂಸ್ಡೇ ಮತ್ತೆ ವೆನ್ಸ್ಡೇ, ಥರ್ಸ್ಡೇ ಯೋಚನೆ ಮಾಡ್ತಾ ವೀಕೆಂಡ್ ಅಂತೆ.
ಬಂದೆ ನೀನು. ಬಂದೆ ನೀನು.
ನೀ ಬಂದ ಮೇಲೆ ಬಾಕಿ ಮಾತೇನು?
ಬಂದನಪ್ಪ ಅಂದ್ರೆ ನನ್ನ ಸರ್ಕಲ್ ಬಂದಿದೆ ನೋಡಿ. ಈಗ ಗಾಡಿ ಬರಾಕತ್ತೈತಿ, ಗಾಡಿ ಬರ ಸೀದಾ ಮನೆಗೆ ಹೋಗೋದು. ಬರ್ರಿ ಹೋಗು, ಮತ್ತೆ ಮನೆಗೆ ಹೋಗಿ ಸಿಗ್ತೀನಿ ನಿಮಗೆ.
ಮೊದಲ ಸಲ ಬದುಕಿರುವೆ ಅನಿಸುತ್ತಿದೆ.
ಬನ್ನಿ ಗೈಸ್, ಫೈನಲಿ ಮನೆಗೆ ಬಂದೇನೆ ಈಗ. ಡಾಗೇಶ್ವರಿ. ಗಾಯ್ಸ್, ಅವೆರಡು ನಮ್ಮ ಎತ್ತುಗಳು. ಬರ್ರಿ, ಹಿಂಗೈತೆ ನೋಡಿ ನಮ್ಮ ಹವಾ ಸಿರಿ. ಭಾರಿ. ಗಾಯ್ಸ್, ಎಷ್ಟು ಪ್ರಶಾಂತವಾಗಿದೆ ಗೊತ್ತಾ? ವಾಹ್, ನೋಡ್ರಿ ಇಲ್ಲಿ, ಎಲ್ಲಿ ನೋಡ್ರಿ ಸುತ್ತಲೆಲ್ಲ ಗ್ರೀನರಿ ಗ್ರೀನರಿ. ಗಾಯ್ಸ್, ನಮ್ಮ ಹೊಂಡ ಫುಲ್ ತುಂಬೈತಿ, ತೋರಿಸ್ತೀನಿ ಬರ್ರಿ ಅದನ್ನು.
ಬನ್ನಿ ಗಾಯ್ಸ್, ಈಗ ಎಲ್ಲಪ್ಪ ಅಂದ್ರೆ ಎಲ್ಲ ಮುಗಿಸಿ ಕುತ್ಕೊಂಡಿದ್ದೆ. ಈಗ ಬರ್ರಿ, ನಮ್ಮ ಎತ್ತುಗಳಿಗೆ ಹುಲ್ಲು ಹಾಕೊಂಬ ಅಂದ್ರೆ ಮೇವು ಮೇವು ಇಲ್ಲಿದಾವೆ ಎತ್ತುಗಳು. ಈಗ ಮೇವು ಹಾಕೊಮು ಬರ್ರಿ ಮೇವು. ನಮ್ಮ ಹುಲಿ ಅಂತ ನಿದ್ದೆ ಹೊಡೆಯತ್ತಾನ ಶಿಸ್ತಿನಾಗ ಇದೊಂದು ಕೂತೈತಿ. ಬರ್ರಿ ಮೇವು ಹಾಕೊಮ್ಮಿ. ಗಾಯ್ಸ್, ಈಗ ಹಾಕೋಯ್ತು. ಗೈಸ್, ಈಗ ಆಗೈತಿ ಎಷ್ಟಪ್ಪ ಅಂದ್ರೆ ಒಂಬತ್ತುವರೆ. ಫುಲ್ ಡೇ ಮಳೆ ಬರಾಕತ್ತೈತಿ, ಅದಕ್ಕೆ ಹೊರಗಡೆನೂ ಹೋಗಿಲ್ಲ, ಎಲ್ಲಿಯೂ ಮಾಡಿಲ್ಲ. ಬರ್ರಿ, ಆದ್ರೆ ನಾಳೆಗೆ ಇದೇ ಲಾಗ್ ಒಳಗೆ ನಮ್ಮ ಹೊಲ ತೋರಿಸ್ತೀನಿ. ಬರ್ರಿ, ಈಗ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. Thank you so much for watching. Video ಹೆಂಗಾಗೈತೆ ಗೊತ್ತಿಲ್ಲ ಲಿಟ್ರಲ್ಲಿ, ಬಟ್ ಏನೋ ನನ್ನ ಕಡೆಯಿಂದ ಬೆಸ್ಟ್ ಕೊಡೋಕೆ ಟ್ರೈ ಮಾಡ್ತಿದ್ದೀನಿ ಗೈಸ್, ಆಗ್ತಾಯಿಲ್ಲ, ನೋಡೋಣ, ಹಾಗೆ ಕಂಟಿನ್ಯೂ ಮಾಡ್ಕೋತಾ ಇರೋಣ. ಆದಷ್ಟು ಬೇಗ ಒಳ್ಳೊಳ್ಳೆ ಲಾಗ್ ಮಾಡ್ತಾಯಿದ್ದೀನಿ. ಇನ್ಮೇಲೆ ನೆಕ್ಸ್ಟ್ ಮಂತಿಂದ ಒಳ್ಳೊಳ್ಳೆ ಲಾಗ್ ಬರುತ್ತೆ. ಹಿಂಗೆ ಹೇಳ್ತಾ ಇದ್ದೀನಿ ಅಂತ ಅಂದ್ಬಿಡಿ, ನೆಕ್ಸ್ಟ್ ಅಂತ ಖಂಡಿತ ಒಳ್ಳೆ ಲಾಗ್ ಹಾಕ್ತಿದ್ದೀನಿ. ಬರ್ರಿ, thank you so much watching, thank you. Hello guys, welcome back to my YouTube channel. Just ಈಗ ಎದ್ದೈತಿ. ಇವತ್ತಿನ ಪ್ಲ್ಯಾನಪ್ಪ ಅಂದ್ರೆ ಇವತ್ತೈತಿ ಅಮಾವಾಸ್ಯೆ. ಬರ್ರಿ, ಫ್ಯಾಮ್ಲಿ ಜೊತೆ ಕೂಡಿ ಇವತ್ತು ದೇವಸ್ಥಾನಕ್ಕೆ ಹೊಂಟೀನಿ. ಬರ್ರಿ, ಯಾರು ಹೋಗ್ತೀವಿ ತೋರಿಸ್ತೀನಿ.
ಬರ್ರಿ, ಹೋಗೋ ಟೈಮಿಗೆ ಸಿಗ್ತೀನಿ ಅಂತ ನಿಮ್ಗೆ. ಬರ್ರಿ, ಇರ್ತಕ್ಕ ಮಳೆ ಬರಾಕತ್ತಿತ್ತು, ಅದಕ್ಕೆ ಏನು ಮಾಡ್ತಿದ್ದಿಲ್ಲ. ಅದಕ್ಕೆ ಹೊತ್ತು ಮಳೆ ನಿಂತೈತಿ, ಅದಕ್ಕೆ ಹೋಗೋಣ ಅಂತ ಹೇಳಿದ್ರು. ಅದಕ್ಕೆ ಹೋಗ್ತಾ ಇದ್ದೀವಿ ಈಗ. ಬರ್ರಿ ಗಾಯ್ಸ್, ಆದಷ್ಟು ಬೇಗ ಹೋಗಿ ಬರೋಣ. ಹೆಂಗೆ ಹೋಗ್ತೀವಿ ಅನ್ನೋದು ತೋರಿಸ್ತೀವಿ, ಬರ್ರಿ ಗಾಯ್ಸ್. ಫೈನಲಿ ಈಗ ರೆಡಿ ಗಿಡಿ ಆಗಿ ಗುಡಿಗೆ ಬಂದೇವಿ. ಈಗ ಏನು ಬರೋ ಟೈಮಿಗೆ ವಿಡಿಯೋ ಏನು ಮಾಡೋಕ್ಕಾಗಿಲ್ಲ. ಹಿಂಗೈತೆ ಗುಡಿ, ಒಳಗೂ ತೋರಿಸ್ತೀನಿ ಅಂತ ಬರ್ರಿ ನಿಮಗೆ. ಎಲ್ಲ ಹಿಂಗೈತೆ ಗೈಸ್ ಇದು. ನಾವು ಬಂದಿರೋದು ನಾಗಾವಿ ಬಿ ಕೆ ಗ್ರಾಮಿಗೆ. ಇಲ್ಲೈತಿ ಮಲ್ಲಿಕಾರ್ಜುನ ದೇವಸ್ಥಾನ. ಬರ್ರಿ, ಮ್ಯಾಗೆಲ್ಲ ಹಿಂಗೆಲ್ಲ ಇದು ಐತಿ, ಹಿಂಗಿದು ಐತಿ, ಮುಂದೆ ಬಾವಿ ಐತಿ. ಬರ್ರಿ ತೋರಿಸ್ತೀನಿ. ಗೈಸ್ ಬಂದೆಲ್ಲಪ್ಪ ಅಂದ್ರೆ ಗುಡಿಯಾಗ ಕೂತೀವಿ ಈಗ. ಬರ್ರಿ ಈಗ. ಕೂತೀವಿ ಈಗ. ಈಗ ದೇವಸ್ಥಾನಕ್ಕೆಲ್ಲ ಹೋಗಿ ಈಗ ಬಂದೆಲ್ಲಪ್ಪ ಅಂದ್ರೆ ಪಪ್ಪ ಇಲ್ಲಿ ಸ್ವಲ್ಪ ಹೊಲಕ್ಕೆ ಹೋಗ್ಯಾರ. ಅದಕ್ಕೆ ನಾ ಒಬ್ಬನೇ ಕೂತೀನಿ ಇಲ್ಲಿ. ಅವ್ರು ಬರ್ನ ಸೀದಾ ಗಾಡಿ ತೊಗೊಂಡ ಸೀದಾ ರೈಟ್ ಮನೆಗೆ ಹೋಗೋದು, ಮನೆಗೆ ಹೋಗಿ ಪಾಚ್ಕೊಂಬಿಡೋದು. ಬರ್ರಿ ಈಗ. ಅಷ್ಟೊಂದೇನು ವಿಡಿಯೋ ಮಾಡಲಿಲ್ಲ ಗಾಯ್ಸ್, ಅಲ್ಲಿ ನಮ್ಮ ಗುಡಿಯಾಗಲ್ಲಿ ವಿಡಿಯೋ ಮಾಡೋಕೆ ಅಲವಿಲ್ಲ, ಅದಕ್ಕೆ ಬರ್ರಿ ಈಗ ಸೀದಾ ಮನೆಗೆ ಹೋಗಿ ಸಿಗ್ತೀನಿ ನಿಮಗೆ. ವಿಡಿಯೋ ಹಂಗಾಗೈತೆ ಲಿಟ್ರಲ್ಲಿ ಗೊತ್ತಿಲ್ಲ ನನಗೆ. ಆದಷ್ಟು ಗೈಸ್ ಬೆಸ್ಟ್ ಮಾಡೋಕೆ ವಿಡಿಯೋ ಟ್ರೈ ಮಾಡಾಕತ್ತೀನಿ. ನಮ್ಮ ಫೋನ್ದು ಚಾರ್ಜರ್ ಒಂದಿರಲ್ಲ, ಏನು ಮಾಡೋದು? ನಾ ಎತ್ತಿನ ಗಾಡಿಯಲ್ಲಿ ಶಿಸ್ತು ನಿದ್ದೆ ಹೊಡ್ಯಾತದ ಗೈಸ್. ನೋಡ್ರಿ ಇದು ನಮ್ಮ ಎತ್ತುಗಳಲ್ಲಿ ನಿಂತ ಸುಮ್ಮ ಚು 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 ಚು. ಬನ್ನಿ ಗಾಯ್ಸ್, ಜಸ್ಟ್ ಈಗ ಮನ್ಕೊಂಡು ಈಗ ಜಸ್ಟ್ ಎದ್ದು ಹೊರಗಡೆ ಬಂದೀನಿ ಈಗ. ಈಗ ಟೈಮ್ ಐದೂವರೆ. ಬರ್ರಿ, ಇದರಲ್ಲಿ ಎರಡೇ ಮಿಕ್ ಎರಡೇ ಲಾಗ್ ಮಿಕ್ಸ್ ಆಗಿರ್ತಾವ. ಲಾಗ್ ಹೆಂಗಾಗೈತೆ ಲಿಟ್ರಲ್ಲಿ ನನಗೆ ಗೊತ್ತಿಲ್ಲ. I will try the best guys. ನನ್ನಿಂದ ಎಷ್ಟು ಬೆಸ್ಟ್ ಕೊಡೋಕ್ಕಾಗ್ತದೆ ಅಷ್ಟು ಬೆಸ್ಟ್ ಕೊಡ್ತೀನಿ ನಾನು. ಈ ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. Thank you so much for watching. ಈಗ ಆಗೈತೆ nine hundred twenty six subscriber. ಆದಷ್ಟು ದೊಡ್ಡ ಒನ್ ಕೆನು ಸಬ್ಸ್ಕ್ರೈಬರ್ ಕಂಪ್ಲೀಟ್ ಮಾಡೋಣ ಬರ್ರಿ. ಆದಷ್ಟು ಅಷ್ಟ ಸಿಗ್ತೀನಿ ಅಂತ ಹೋಗೋ ಟೈಮಿಗೆ ಸಿಗ್ತೀನಿ ನಿಮ್ಗೆ, ಹೋಗೋ ಟೈಮಿಗೆ.